ಕರ್ತ್ರಿ ಲಕ್ಷ್ಮಿ ಕರ್ತ್ರಿ ಹತ್ರ ನಾ ಹೇಳ.
ನಮ್ ಹೆಣ್ಮಕ್ಳಾರ ಅನ್ಬೇಕ ಜನಾರೇ.
ಹಾಡೋಣ.
ಹಾ ಅಣ್ಣ, ಲೇಸರ್ ಕರೆಕ್ಟ್ ನನಗ ಬಿನ್ನಿ ಬ್ಲಾಕ್ ಶರ್ಟ್.
ಹಾ, ಯಾವ್ದಪ್ಪ ಅಂದ್ರ ನಾ ಸರಿ ಇಲ್ಲ ಅಂತ ನನ್ನ
ನನ್ನ ಬಿಟ್ಟಿ ಮನ ಹಟ್ಟ್ಯಾಗಾದಿ ಬೆಟ್ಟಿ.
ಬ್ಯಾಡಾಗ ನಾ ನನಗ ಏನರೇ ಹೆಸರ ಇಟ್ಟಿ ಆಗಿದ್ದನ ಕೂಡ ತೊಂಬರ್ನ.
ಈಗ ಲಕ್ಷ್ಮೀ ವಿಜಯಪುರ ಅವರು, ತೃಪ್ತಿ ಧಾರವಾಡ ಅವರು ಇಬ್ರು ಸೇರಿ ಒಂದು ಚಲೋದು ಹಾಡ ಹಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಬರ್ರಿ, ಲಘು ಬರ್ರಿ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರಿ.
ಹಾ, ನಿಮಗ ಚಾನ್ಸ್ ಸಿಗಲ್ಲ ಬಾಯ್ಕೊಡ್ರಿ. ಮೂರು ಮಂದಿ ಒಂದ್ ಸಲ ಒಂದ್ ರೆಕಾರ್ಡ್ ಹಾಡ್ಬಿಡ್ರಿ.
ಇಲ್ಲ, ನಮಗೊಂದ 10 ನಿಮಿಷ ಬಿಡ್ರಿ ನಮಗ.
ಒಂದ ಕೆಲಸ ಮಾಡ್ರಿ, ಒಂದ ಕೂಡಿದ್ರ ಚಲೋ ಬರಲ್ಲ, ಮೂರು ಮಂದಿ ಕೂಡಿ ಒಂದ್ ಸೋಪಾನ ಪದ ಹಾಡ್ರಿ.
ನೀವು ಕೇಳಿದಂತ ಸಾಂಗ್
ಇಲ್ಲ.
ನಾವ್ ಸೋ ಅಂತೀವಿ ಹಿಂದ.
ಆಗೀತೆ ಕೂಡ ತರ್ತ. ಈಗ ಹಾಡ್ಬೇಕಾ? ಈಗ ಮತ್ತೆ ಈಗ ಏನ್ರ ಪಿನ್ ತೆಗ್ಸಿದ್ರ ಲಕ್ಷ್ಮಿ ಅಳ್ಕೋತ ಕೂತ ಬಿಡ್ತಾಳ ಮತ್ತಾಕೆ.
ಏ ಅಣ್ಣ ಅಣ್ಣ ಅಣ್ಣ, ಬ್ಯಾಡ ಬ್ಯಾಡ ಬ್ಯಾಡ, ಇರ್ಲಿ ಇರ್ಲಿ, ಒಂದ್ ಹಾಡ್ಲಿ.
ಬೇಡ.
ಕಲಾದ್ರು ಭಾಳ ಜನ ಅದಾರ, ಸಹಕರಿಸ್ರಿ.
ಏ, ನಾವೇ ಕಳೋಣ, ನಮ್ ಹೆಣ್ಮಕ್ಳಿಗೋಸ್ಕರ ಹಾಡ್ತೀವಿ ನಾವು.
ಅಲ್ಲ, ನೀವು ಅಳುವಾರ ಅಲ್ಲ, ನೀವು ಅಳುವಾರ ಅಲ್ಲ, ನಮಗೂ ಗೊತ್ತು, ಬರೇ ನಮ್ಮನ್ನ ಅಳಿಸುವಾರ ನೀವು, ಗೊತ್ತಾಗೈತೆ ನಮಗೂ.
ಓಕೆ.
ಅಣ್ಣ ಅಣ್ಣ ಅಣ್ಣ, ನೀನ್ ಅಣ್ಣ, ನೀ ಅಣ್ಣ, ಯಾವ್ದು ಅಣ್ಣ ಬ್ರ್ಯಾಂಡ್ ನೀರ್ ಹಾಕಿಲ್ಲ ಅಣ್ಣ ಅದಕ್ಕೆ.
ನಾವೇ ನಿಮ್ಗೋಸ್ಕರ ಏನ್ ಹಾಡಂಗಿಲ್ಲ.
ಚಾಯ್ಸ್ ಚಾಯ್ಸ್ ಐತಾರ ಅದ ಒರಿಜಿನಲ್.
ಈಗ ಕೇಳಿ ಆನಂದಿಸಿ ತೃಪ್ತಿ ಮತ್ತು ಲಕ್ಷ್ಮಿಯವರ ಸುಮಧುರವಾದ ಕಂಠಸಿರಿಯಲ್ಲಿ ಮತ್ತೊಂದು ಗೀತೆ.
ಸಾಂಗ್ ಹಾಕಿದೈತಿ. ಏ ಕೊಡ. ಹಲೋ. ಲಾ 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 ಲಾ.
ಗಣಮಾರ್ಯಾಕಿ ಒಳಗ ನರಿ ಗುಣದಾಕಿ, ಎಷ್ಟೋ ಹುಡುಗರ್ನ ಮಳ್ಳ ಮಾಡಿಕಿ ಹಳ್ಳ ಹಿಡಿಸಿದಾಕಿ. ಹಾ, ಅಪೇಕ್ಷೆ ಮೇರೆಗೆ ನಾ ಸರಿ ಇಲ್ಲ ಅಂತ ನಾನು ಬಿಟ್ಟಿ ಜಮಖಂಡ್ಯಾಗ ಆದಿ ಭೇಟಿ ಆಗೈತೆ ನಾ ತೊಗೊಂಬರ್ತಾ ಇದ್ದೀವಿ.
ಅಲ್ಲ, ಹಲೋ, ಎಕ್ಸ್ಕ್ಯೂಸ್ ಮೀ. ಅಣ್ಣ ತಮ್ಮಾರು ಊರಾಗ ಉಡಾಳ ಹುಡುಗೂರು, ಸಿಕ್ ಸಿಕ್ಕಂಗ ಆಂಟಿಗೊಳ್ಗಿ ಲೈನ ಹೊಡೆಯೋರು.
ಅಣ್ಣ ತಮ್ಮರು
ಏಯ್ ಏಯ್
ಅಕ್ಕ ತಂಗಿ ಸಿಕ್ಕರ ನಾವು ಬಾವುಕಣ ಸೌರು.
ಅವೇ ಆ ಲೈನ್ ಇನ್ನೊಮ್ಮೆ ಹಾಡ.
ಅಣ್ಣ ತಮ್ಮಾರು ಊರಾಗ ಉಡಾಳ ಹುಡುಗೂರು, ಸಿಕ್ ಸಿಕ್ಕಂಗ ಆಂಟಿಗೊಳ್ಗಿ ಲೈನ ಹೊಡೆಯೋರು.
ಹಾ ಇನ್ನೊಮ್ಮೆ ಅದ
ಅಣ್ಣ ತಮ್ಮಾರು,
ನಾವಿಬ್ರು. ಹಾ
ಅಣ್ಣ ತಮ್ಮಾರು ಊರಾಗ ಉಡಾಳ ಹುಡುಗೂರು.
ಕೇಳತ್ತೆ ನಮ್ಮ ಮಿಕ್ಕೆ ನಿಂತೀವಿ. ಹೇಳಿ ನಾನು. ಹಾ ನೀ ಹೇಳಿ ಮುಂದೆ.
ಅಣ್ಣ ತಮ್ಮಾರು ಊರಾಗ ಉಡಾಳ ಹುಡುಗೂರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡೆಯೋರು.
ಇಲ್ಲ ಇಲ್ಲ ಇಲ್ಲ.
ಏ, ನಾನು ನಿಮಗ ಹೊಗಳಕತ್ತಿಲ್ಲ, ನಾನು ಉಗುಳಕತ್ತೀನಿ.
ಅದನ್ನ ಇನ್ನೊಮ್ಮೆ. ಅವಿ ನೀವು ಉಗುಳಿದ್ರು ಉಗುಳಿಸೊಂದು ಹಳ್ಳಿ ಉಗುಳೇ ತೆಳ ಕುಂದಿರ್ತೀನ, ನೀ ಹಾಡ ಇನ್ನೊಮ್ಮೆ ಹಾಡ.
ಓಕೆ.
ಹಾ,
ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡೆಯೋರು,
ಸಿಕ್ ಸಿಕ್ಕ ಆಂಟಿಗಳಿಗೆ
ಲೈನ ಹೊಡೆಯೋರು.
ನೀವು ಲವ್ ಮಾಡಿದ ಹುಡುಗ್ಯಾರ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ಆಂಟಿ ಲವ್ ಮಾಡ್ತಿದ್ವಿ ಅಣ್ಣ?
ಅಯ್ಯೋ
ಬೇಕಾದಾಗ ಮಾವ.
ಅಲ್ಲ, ಇಲ್ಲಿ ಕೇಳ್ರಿಲ್ಲಿ, ನೀವು ಅಷ್ಟು ಬರಗೆಟ್ರಿ,
ಹೋಗು ಸುಮ್ ಕೊಂಡ್ರ ಹೋಗು ಅದನ್ನ ಹಾಕೊಂಡು.
ನೀವು ಅಷ್ಟು ಬರಗೆಟ್ರಿ.
ನಿಮಿಷ ಅಕ್ಕೋ, ಏರ್ಫೋನ್ ಹಾಳದ ಅಕ್ಕೋ, ಕರೆಕ್ಟ್ ಹಾಕೋ ಕಿವಿಗೆ.
ಮೈಲಾರಿ ಒಂದು ಹೊಸ ಹಾಡ ಹಾಡ್ಯಾನ ಮೊನ್ನೆ ಬಾಂಕ್ ಬಾಂಕ್ ಅಂತೇಳಿ
ಬಲೋ ಭಾರತ್ ಮಾತಾ ಕಿ ಜೈ. ಲಕ್ಷ್ಮಿ ಅವರಿಗೆ ಕೈ ಬಿಡನ್ನ ಏರ್ಫೋನ್. ಲಕ್ಷ್ಮಿ ಅವರಿಗೆ, ಲಕ್ಷ್ಮಿ ಅವರಿಗೆ, ಲಕ್ಷ್ಮಿ ಅವರಿಗೆ.
ಏನ್ ಮಾಡಾತಿ ನೀನು?
ಎಬ್ಸಾತಾನ ಎಬ್ಸಾತಾನ.
ನಿಂಗ್ ಗೊತ್ತಿಲ್ಲ? ಎಲ್ತಾ ಅಲ್ಲಿ.
ಹಿಂಗ್ ಹಿಚ್ಕಿದ್ರೆ ಹೇಳ್ತಾವ, ಹಿಂಗ್ ಹಿಚ್ಕಿದ್ರೆ ಹೇಳ್ತಾವ.
ಏ, ಇದು ಮೊಲ,
ಹಾ ಮಲ,
ಅದು ಮೊಲ ಐತಿ.
ಹೌದು ಅದು ಮಲ ನೀ ಹಾಕಣ. ಓಕೆ, ಪ್ರೀತಿ ಒಳಗ ಹುಡುಗ್ಯಾರ ಮೋಸ ಮಾಡ್ತಾರ, ಹುಡುಗರು ಮೋಸ ಮಾಡ್ತಾರ.
ನೀವೇನೋ ಮಾಡಿರ್ತೀರಿ, ಅದಕ್ಕೆ ಹುಡುಗಿ ಕೈ ಕೊಟ್ಟು ಹೋಗಿರ್ತಾಳ ಅಷ್ಟೇ.
ಇದ್ರ ಬಗ್ಗೆ ನಮ್ ತೃಪ್ತಿ ಹೇಳ್ತಾಳ, ಯಾರು ಹೆಚ್ಚು ಅನ್ನೋದ್ರ ಬಗ್ಗೆ. ಏ ಬಾ ಲಘು ಬಾ, ಟೈಮ್ ಇಲ್ಲ, ಟೈಮ್ is ಮನಿ.
ಆ ಬಾ ತೃಪ್ತಿ.
ಆಕೆ ಕೈ ಕೊಡ ಅಣ್ಣ, 2 ನಿಮಿಷ ಟೈಮ್ ಕೊಡ್ರಿ ದಯವಿಟ್ಟು, ರಿಕ್ವೆಸ್ಟ್.
ಅದ ಗೀತೆ ಹಾಡ್ತೇನೆ ದಯಮಾಡಿ.
ಆ ನಮ್ಮ ವೀರನ್ ಜೊತೆ ಈ ಸದ್ ನೆಕ್ಸ್ಟ್ ಅದ ಗೀತೆ ಇರೋದು.
ಹಾ.
ಅಲ್ಲ, ಸುಮ್ನ ಕುಂತಕಿನ್ ಕುಂದ್ರಕ ಬಿಡಂಗಿಲ್ಲ ನೋಡ್, ನೀ ರೊಚ್ಚಿಗೆ ಬಿಸ್ಬಿಡ್ತಿ.
ಪಗಾರ ಕೊಟ್ಟಿವಿ ನಾವು, ಹಂಗ ಕರ್ಸಿಲ್ಲ ನಾವು.
ಹಾ, ಏನ್ ಹೇಳ್ಬೇಕು?
ಕೊಂತ ಪಗಾರ ತೊಂದ್ರ ಮತ್ತೆ ಇನ್ನ ಮುಂದ್ ವರ್ಷ ಕರ್ಸೋದಿಲ್ಲ ಅವ್ರು ನಮ್ಮನ್ನ.
ಹಾ, ನನ್ನ ಪ್ರಕಾರ ಹೆಣ್ಣು ಮಕ್ಕಳ ಹೆಚ್ಚು.
ಹೆಂಗ?
ಹೆಂಗಂದ್ರ ನಿಮ್ಮನ್ನ ಹಡ ತಾಯಿನೂ ಒಂದ್ ಹೆಣ್ರಿ, ಆಕಿನ ಹಡಿಲಿಲ್ಲ ಅಂದ್ರ ನೀವ್ ಯಾಕೆ ಇಲ್ಲಿ ನಿಂತು ಕ್ಯಾಕಿ ಹೊಡಿತಿದ್ರಿ?
ಹಾ ಸೂಪರ್, ಬರ್ಲಿ ಜೋರ ಚಪ್ಪಾಳೆ. ಏನು ಪಾಯಿಂಟ್ ರೀ, ಬೆಂಕಿ. ಹಡದ ತಾಯಿನೂ ಒಂದೇನೋ ಒಪ್ಕೊಂಡೋನು ತಂಗಿ, ನಿನ್ನ ಮಾತಿನೊಳಗ 100ಕ್ಕೆ 100 ಅರ್ಥದ. ನಮ್ಮ ಅಪ್ಪನ ಇಲ್ಲ ಅಂದ್ರೆ ನಾ ಎಲ್ಲಿ ಬರ್ತಿದ್ದೆ?
ಆತ
ಅದಕ್ಕೆ ತಂದಿ ಹಚ್ಚು, ಬರ್ಲಿ ಚಪ್ಪಾಳೆ.
ಆತ ಆತ ಆತ, ತಂದಿಲ್ಲದ್ಲೆ ನೀ ಬರ್ತಿರ್ಕಿಲ್ಲ, ಒಪ್ಕೊಳ್ಳೋನು.
ಹಾ ಓಕೆ.
ಅಷ್ಟೇ ಹೆಣ್ಣನ್ನ ನೀ ಕೀಳಾಗಿ ನೋಡಕ್ ಹೋಗ್ಬೇಡ.
ಅವಿ ನಾ ಕೇಳಂತ ಹೇಳತ್ತಿಲ್ಲ, ಯಾರು ಹೆಚ್ಚಂತ ವಾದ ಮಾಡತ್ತೀನಿ.
ಈ ಪರಿಸರ, ಈ ಪ್ರಕೃತಿ ಐತಲ್ಲ, ಇದು ಒಂದು ಹೆಣ್ಣು.
ಪ್ರಕೃತಿ ಅನ್ಬೇಡ.
ಯಾಕ ನಿನ್ ಹಳೆ ಲವರ್ ಹೆಸರೇನು?
ಐ ಪ್ರಕೃತಿನೂ ಒಂದು ಹೆಣ್ಣು, ಭೂಮಿ ತಾಯಿನೂ ಒಂದು ಹೆಣ್ಣು.
ಈ ಭೂಮಿ ತಾಯಿನೂ ಒಂದು ಹೆಣ್ಣು. ಅಕ್ಕಿ ನಿಮ್ಮ ಭಾರ ಹೊತ್ಕೊಂಡಾಳ, ಅದಕ್ಕ ನಿಂತಿರಿ, ಇಲ್ಲ ಅಂದ್ರೆ ಶಟದ್ ಹೋಗ್ತಿದ್ರಿ.
ಓಕೆ. ಯವ್ವ, ನಿನ್ನ ಭೂಮಿ ತಾಯಿನೂ ಒಂದು ಹೆಣ್ಣು, ಈ ಪ್ರಕೃತಿನೂ ಒಂದು ಹೆಣ್ಣು. ಈ ನಿನ್ನ ಭೂಮಿ ತಾಯಿ ಹಚ್ಚ ಹಸಿರಾಗಿ ಪ್ರಕೃತಿ ಸೌಂದರ್ಯ ಹೆಚ್ಚಾಗಬೇಕಂದ್ರ ಮಳೆಯಪ್ಪಣ್ಣು ನಮ್ಮ ಅಪ್ಪ ಭೂಮಿಗೆ ದರಿಗಿಳದ ಬರ್ಬೇಕವ. ಅಂದಾಗ ನಿಮ್ಮ ಅವು ನಾಟ್ ನಡೆದಿದ್ದಿ.
ನೀ ಬಾಳ್ ಹಾರಾಡಕ್ ಹೋಗ್ಬೇಡ. ಇಡೀ ಜಗತ್ತನ್ನ ಆಳ್ತಾ ಇರುವಂತ ಶಿವನ ತಲೆ ಮೇಲೆ ಕುಂತ ಅವನ ಜುಟ್ಟು ಹಿಡಿದು ಆಳಿಸ್ತಾ ಇರೋಳು ಯಾರು? ಒಂದು ಹೆಣ್ಣು, ಗಂಗಾ ಮಾತ ಒಂದು ಹೆಣ್ಣು.
ಯಾರು? ಗಂಗಾ ಮಾತೆ ತಲೆ ಮ್ಯಾಗ ಇನ್ನೊಬ್ರದಾರ ಯಾರು? ಚಂದಮಾಮ ಅದಾನ.
ಆತ, ಇನ್ನ ಒಂದ್ ಪಾಯಿಂಟ್ ಹೇಳ್ತಾನೆ ಕೇಳ.
ಹಾ ಎಸ್,
ಈ ಕಾರ್ಯಕ್ರಮ ಮುಗಿದ ಮೇಲೆ ಮೀರಣ್ಣನ ಕಡೆ ಇಸ್ಕೋತಿಯಲ್ಲ ಪೇಮೆಂಟ್,
ಫೋನ್ ಪೇ ಮಾಡ್ತಾನ.
ಅದ ಆ ಫೋನ್ ಪೇದಾಗ ಬರ್ತೈತಲ್ಲ ರೊಕ್ಕ, ಅದಕ್ಕೆಲ್ಲಾರು ಲಕ್ಷ್ಮಿ ಅಂತಾರ ಹೊರತು ಯಾರು ನಾರಾಯಣ ಅನ್ನಂಗಿಲ್ಲ.
ಆ ರೊಕ್ಕ ಒಪ್ಪುಕೊಳ್ಳುನು. ಕಾರ್ಯಕ್ರಮ ಮುಗುದಿಂದ ಕಮಿಟಿಯರ 500-500 ಹೊಸಾವ್ ಕಟ್ಟು ಕೊಡ್ತಾರ, ಅದ್ರ ಒಳಗ ಅದಕ್ಕೆ ಲಕ್ಷ್ಮಿ ಅಂತಾರ. ಒಪ್ಕೊಂಡು ನನ್ನ ಒಪ್ಕೊಳ್ಳುವಂತ ಮಾತು. ಆದ್ರ ಲಕ್ಷ್ಮಿ ಅಂತ ಅದಕ್ಕೊಂದು ಕಳೆ ಬರ್ಬೇಕಂದ್ರ, ಲಕ್ಷ್ಮಿ ಅನ್ನೋದಕ್ಕೊಂದು ಬೆಲೆ ಬರ್ಬೇಕಂದ್ರ ಆ ನೋಟಿನ್ಯಾಗ ನಮ್ಮ ಅಪ್ಪ ಗಾಂಧಿ ತಾತ ಇರ್ಬೇಕ.
ಸಾಕುಂದ್ರಿ, ಬಾಳ್ ಹಾರಾಡ್ಬೇಡ್ರಿ. ಹೆಣ್ಣಂತಂದ್ರ ಸಿಂಹ, ಸಿಂಹ ಇದ್ದಂಗ.
ಅವೇ ಯಾವತ್ತು ನೋಡ್ರಿ ನೀವು ಸಣ್ಣ ಮಕ್ಕಳಿಗೆ ಹೇಳ್ತಾರ, ಕಾಡಿನ ರಾಜ್ಯ ಯಾವುದು?
ಆ ಕಾಡಿನ ರಾಜ ಹೆದ್ರೋದ್ ಯಾರಿಗೆ? ಸಿಂಹಿಣಿಗೆ.
ಯಾರಿಗೆ ಹೇಳಿದಾರ? ಅವ ಮೊದಲಿತ್ತದ, ಈಗ ಬಾಳ ಅನುಕೂಲ ಆಗೈತಿ ನಮಗೆ. ಅವ ಆಧಾರ ಕಾರ್ಡ್ ಪ್ರಿಯ ಈಗಿನ ಜಗಳ ಆಗುತ್ತಲೆ. ನಾನು ಹೆಂಡತಿ ಬ್ಯಾಗ್ ಹಿಡುತ್ತಾಳ, ಆ ಕಿತ್ತ ಬಸ್ ಹತ್ತಿಲ್ಲ ಅಂದ್ರೆ ಮಾಜಿಲ್ಲವರಿಗೆ ಬಸ್, ಅದಕ್ಕೆ ಆಧಾರ್ ಕಾರ್ಡ್ ಪ್ರಿಯದ ಆ ಕಿತ್ತಾಗ ಬರ್ತಾಳ ನೋಡ್ರಿ. ಕಾಕಾಗಳು ಕಾಕ ಬರಬ್ಬರಿ ಐತಿಲ್ಲ?
ಅಣ್ಣ, ಓಯ್ ಅಣ್ಣ, ಇವತ್ತು ಸರ್ಕಾರನ ನಮ್ಮ ಕೈಯಾಗೈತಿ. ಮಾಜಿ ಅಲ್ಲ, ಇವತ್ತಿನ ಪ್ರೆಸೆಂಟ್ ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅಜ್ಜನವರು ಕೂಡ ನಮಗಂತ ಏನನ್ನ ಫ್ರೀ ಮಾಡ್ಯಾರ್ರಿ. ಬಸ್ ಫ್ರೀ ಮಾಡ್ಯಾರು, 3000 2000 ಕೊಟ್ಟಾರು. ಮತ್ತೇನ್ ಕೊಟ್ಟಾರ? ಹಾ, ಗರ್ಭಿಣಿ ಹೆಣ್ಣು ಮಕ್ಳಿಗೆ 2000 ರೂಪಾಯಿ ಕೊಟ್ಟಾರು.
ಓಕೆ, thank you.
ನಿಮಗೇನ್ ಕೊಟ್ಟಾರು?
ನನಗೆ ಇನ್ನೊಂದು ತಿಳಿಲಿಲ್ರಿ ಅಣ್ಣ, ಅಂಗನವಾಡಿಯಾಗ ಉಂಡಿ ಕೊಡ್ತಾರ, ತತ್ತಿ ಕೊಡ್ತಾರ, ರವಾ ಕೊಡ್ತಾರ, ಸಕ್ಕರೆ ಕೊಡ್ತಾರ, ಬ್ಯಾಳಿ ಕೊಡ್ತಾರ, ಬೆಲ್ಲ ಕೊಡ್ತಾರ.
ನಿಮಗೇನ್ ಕೊಟ್ಟಾರು?
ಹಾ, 6 ತಿಂಗಳಿಗೊಮ್ಮೆ 6,000 ರೂಪಾಯಿ ಪಗಾರ ಕೊಡ್ತಾರ. ಯಾರಿಗೆ? ಗರ್ಭಿಣಿಯರಿಗೆ. ನಾವೇನು ಪಾಪ ಮಾಡಿವ ಕಾಕ?
ಇನ್ನೊಂದ್ ಹೇಳ್ತೇನೆ ಕೇಳಿಲ್ಲ,
ಆ ಹಾ ಬೆಂಕಿ ಓ ಬಬಲ, ಅದು ಬೆಂಕಿನಿ. Wow, super. ಮತ್ತೆ ಇತ್ತಾಗ ಹೋಗದ್ರಿಪ್ಪ.
ಇಲ್ಲಿ ಬಾ ಇಲ್ಲಿ. ಇನ್ನೊಂದ್ ಪಾಯಿಂಟ್ ಹೇಳ್ತೇನೆ ಕೇಳು. ವಯಸ್ಸಾದ್ಮೇಲ ಅಜ್ಜಿ ಗಂಡ ಏನಾರ ತಿರ್ಕೊಂಡಿದ್ದ ಅಜ್ಜ ಅಂದ್ರ,
ಹಾ, ಹಿಂಗ ನಮ್ಮ ಕಾಕನಗತೆ ವಯಸ್ಸಾದ ಮ್ಯಾಗ ತಲಿ ಹಿಂಗ ಪಾಂಕಾದ್ರ
ಕಾಕ ನೀವಲ್ರಿ ಮತ್ತ?
ನೋಡೇ ನಮ್ಮ ಕಾಕನ್ ನೋಡೇ, ಇಬ್ರು ಕೂಡಿ ಹೋಗಿ ನಮ್ಮ ಕಾಕನ್ ಇಲ್ಲಿ ಮುತ್ತು ಕೊಟ್ಟು ಬರ್ರಿ.
ನಾ ಹಂಗ ಕ್ಯಾಶುವಲ್ ಆಗಿ ಹೇಳಾಕತ್ತೇನಿ, ಇರ್ಲಿ. ನಾ ಪಾಯಿಂಟಿಗೆ ಬರ್ತೀನಿ ಕೇಳು. ಮತ್ತ ಕಾಕನ್ ರೊಚ್ಚಿಗೆ ಬಸ್ಬಿಡ, ಆಂಟಿ ನಮ್ಮನ್ನ ಬಂದು ಹೊಡಿತಾಳು.
ಹಾ,
ಹಾ, ನಾ ಏನೋ ಹೇಳತ್ತಿದ್ದೆ. ವಯಸ್ಸಾದ್ಮೇಲ ಅಜ್ಜಿ ಗಂಡ ಏನಾರ ತಿರ್ಕೊಂಡ್ರ ಅಜ್ಜ ಅಂದ್ರ ಗಂಡ ಇಲ್ದೆ ಇರುವಂತಹ ಹೆಣ್ಣಿಗೆ ರೊಕ್ಕ ಕೊಡ್ತಾರು. ನಿಮ್ಮ ಹೆಂಡತಿ ಇಲ್ದವ್ರಿಗೆ ಏನಾರ ಕೊಡ್ತಾರೇನು ಸರ್ಕಾರ?
ಅಲ್ಲೇ ತಿಳ್ಕೊನಿ, ನಾವಿಲ್ಲಂದ್ರೆ ನಿನಗೆ ಪಗಾರ ಕೊಡ್ತಾರಂದ್ರ ನಮ್ಮ ಕಿಮ್ಮತ್ ಎಟ್ಟೈತೋ ಕಾಕ.
ಅವಿ.
ಇಲ್ಲ ಇಲ್ಲ.
ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ಕುರಿ ಒಳಗ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕೈತಿ. ಇಬ್ರು ಗುದ್ದಾಡ್ಕೊಂತ ಕುಂದ್ರಿ ಮಕ ನೋಡ ತೋತದ ಆಸೆ ಆಗ್ಯಾವ ಯಾಡೋ.
ಹಾ, ಏನೇ ಮಾತಾಡ್ರು ತಮಾಷೆಗೋಸ್ಕರ ಮಾತ್ರ. ಬರ್ಲಿ ಜೋರದ ಚಪ್ಪಾಳೆ. ಹಾ, ಈಗ ರೊಕ್ಕ ರೂಪಾಯಿ ಸಾಕಟ ಖರ್ಚ ಮಾಡಿನಿ ಆಕಿಗಾಗಿ, ನಾ ಸರಿ ಇಲ್ಲ ಅಂತ ನನ್ನ ಬಿಟ್ಟಿ ಜಮಖಂಡ್ಯಾಗ ಆದಿ ಬಿಟ್ಟಿ, ಅದ ಗೀತೆ ಎಪ್ಪುದು. ಅದ್ರ ಮುಂದಿನ ಫಸ್ಟ್ನೇ ಲೈನ್ಗಳು ಇವ. ಹಾ.
ನನಗ ಲೈಸರ್ ಹಾಕತ್ತಾನವ, ಎಟ್ಟರ ಬರಿಗೆಟ್ಟಿರ್ಬೇಕು ನೀ ತಿನ್ನ.
ಅಣ್ಣ ಆಟ ಆಡಕತ್ರಿ ಬೆಳ್ತಾನ. Tongue tongue.
Okay, thank you so love you bro, thank you.
Track.
ನನ್ನ ಮ್ಯಾಗಿಟ್ಟ ಪ್ರೀತಿ ಇಟ್ಟಿದ್ದಕ್ಕೆ.
ಪ್ರೀತಿ ಅಲ್ಲದು ಕಣ್ಣು ನೋಡಕತ್ತ.